ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಕರ್ಣ ಅನ್ಕೊಂಡಿದ್ದಾನೆ ತಾನು ವಿಲನ್ ಆಗಿ ಆದರೂ ಸಾಹಿತ್ಯ ಮದುವೆಗೆ ಒಪ್ಪೋ ಹಾಗೆ ಮಾಡಿದ್ನಲ್ಲ ಅನ್ನೋ ಸಮಾಧಾನ ಆಗ್ತಾನೆ. ಅಷ್ಟೊತ್ತಿಗೆ ಹಿಂದಿನಿಂದ ಭರತ್ ಬಂದು ಕರ್ಣನನ್ನ ಮಾತಾಡಿಸ್ತಾನೆ. ಅಣ್ಣ, ಅಂತೂ ನಿನ್ನ ಪ್ರಯತ್ನದಲ್ಲಿ ನೀನು ಯಶಸ್ವಿ ಆಗ್ಬಿಟ್ಟೆ. ನೀನು ಅವರಿಗೆಲ್ಲ ಕೆಟ್ಟವನಾಗಿ ಒಂದೊಳ್ಳೆ ಕೆಲಸನ ಮಾಡಿದೆ. ಅದಕ್ಕೆ ಕರ್ಣ ಹೇಳ್ತಾನೆ, ಹೌದು ಭರತ್, ನನಗೆ ಇವಾಗ ಮನಸ್ಸಿಗೆ ಸಮಾಧಾನ ಆಗ್ತಿದೆ. ನನ್ನಿಂದ ಆದ ದೊಡ್ಡ ತಪ್ಪನ್ನು ನಾನು ಸರಿಪಡಿಸ್ದೆ ಅನ್ನೋ ನೆಮ್ಮದಿ ಇದೆ. ನಾನು ಅನ್ಕೊಂಡಿದ್ದೆ ನಾನು ಮಾಡ್ತಿರೋದೆಲ್ಲ ಸರಿ ಅಂತ ಅಹಂಕಾರದಿಂದ ಇದ್ದೆ. ಆದರೆ ಇವಾಗ ಆ ದೊಡ್ಡ ತಪ್ಪು ಆದಾಗ ಅದನ್ನು ಸರಿಪಡಿಸ್ಬೇಕು ಅನ್ನೋದು ಮಾತ್ರ ನನ್ನ ತಲೆಯಲ್ಲಿತ್ತು. ಇವಾಗ ಅದು ಸರಿಯಾಯಿತು. ವಿಶ್ವ ಸರ್ ಆಸೆನೂ ಈಡೇರ್ತು. ನಡಿ, ಇನ್ನು ನಾವು ಮನೆಗೆ ಹೋಗೋಣ, ಅಮ್ಮನನ್ನ ಮಾತಾಡಿಸ್ದೆ ಸುಮಾರು ದಿನ ಆಯ್ತು ಅಂತ ಕರ್ಣ ಭರತ್ ಜೊತೆ ಖುಷಿ ಖುಷಿಯಾಗಿ ಮಾತಾಡಿ ತಾನು ಮಾಡಿದ್ದ ತಪ್ಪನ್ನ ಸರಿಪಡಿಸ್ದೆ ಅಂತ ನೆಮ್ಮದಿಯಿಂದ ಮನೆ ಕಡೆ ಹೊರಡ್ತಾನೆ. ಇಲ್ಲಿ ಸಾಹಿತ್ಯ ಮನೆಯಲ್ಲಿ ಎಲ್ರೂ ಒಟ್ಟಾಗಿ ಟೀ ಕುಡಿತಾ ಇನ್ನು ಮದುವೆ ಮಾತುಕತೆಯಲ್ಲಿ ಇರುವಾಗ ರಿಷಿಗೊಂದು ಫೋನ್ ಕಾಲ್ ಬರುತ್ತೆ. ದಯಾನಂದ್ ಅವರು ಯಾರ್ ಫೋನ್ ಕಾಲ್, ಅಮ್ಮಂದ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ರಿಷಿ ಏನೋ ಹೇಳೋದಕ್ಕೆ ಹೋಗ್ತಾನೆ. ಅವನು ಏನ್ ಹೇಳ್ತಾನೆ ಅನ್ನೋದನ್ನ ಮುಂದೆ ನೋಡೋಣ.